ಬೆಳಗಾವಿಯಲ್ಲಿ ಬಾಕಿ ಬಿಲ್ ಪಾವತಿ ಮಾಡದ ರೈತನ ಮೇಲೆ ಹೆಸ್ಕಾಂ ಸಿಬ್ಬಂದಿಗಳು ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ರೈನಾಪುರ ಗ್ರಾಮದಲ್ಲಿ ನಡೆದಿದ್ದು, ಮಂಗಳವಾರ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ರೈನಾಪುರ ಗ್ರಾಮದ ಸೋಮಶೇಖರ್ ನಾವಿ ರೈತನ ಮೇಲೆ ಪಕಡ್ನಿಂದ ಹಲ್ಲೆ ಆರೋಪ ಕೇಳಿ ಬಂದಿದೆ. ಯರಗಟ್ಟಿ ಹೆಸ್ಕಾಂ ಸಿಬ್ಬಂದಿಗಳಿಂದ ರೈತ ಸೋಮಶೇಖರ್ ಮೇಲೆ ಹಲ್ಲೆ ಆರೋಪ ಮಾಡಿದ್ದು, ಯರಗಟ್ಟಿ ಪೊಲೀಸ್ ಠಾಣೆಯಲ್ಲಿ ಹೆಸ್ಕಾಂ ಸಿಬ್ಬಂದಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹಲ್ಲೆ ಮಾಡಿದ ಹೆಸ್ಕಾಂ ಸಿಬ್ಬಂದಿಗಳ ವಿರುದ್ಧ ದೂರು ದಾಖಲು ಮಾಡಲಾಗಿದೆ. ಮನೆಯ ಬಾಕಿ ಬಿಲ್ ತುಂಬುವ ವಿಚಾರಕ್ಕೆ ರೈತ ಸೋಮಶೇಖರ್ ಮತ್ತು ಹೆಸ್ಕಾಂ ಸಿಬ್ಬಂದಿಗಳ ನಡುವೆ ವಾಗ್ವಾದ ನಡೆದಿದ್ದು, ಇಪ್ಪತ್ತೈದು ಸಾವಿರ ಮನೆ ಬಿಲ್ ಬಾಕಿ ಉಳಿಸಿಕೊಂಡಿದ್ದ ಸೋಮಶೇಖರ್ ಮನೆಯ ಕರೆಂಟ್ ಕಟ್ ಮಾಡಲು ಮುಂದಾದ ಸಿಬ್ಬಂದಿಗಳು ಮೇಲೆ ದೂರು ನೀಡಿದ್ದಾನೆ. ನಿರಂತರ ಮಳೆ ಬರಗಾಲದಿಂದ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಬಾಕಿ ಬಿಲ್ ತುಂಬಲು ಕಾಲಾವಕಾಶ ಕೊಡಬೇಕೆಂದು ಹೆಸ್ಕಾಂ ಅಧಿಕಾರಿಗಳಿಗೆ ರೈತರ ಮನವಿ ಮಾಡಿದ್ರು. ಬಾಕಿ ಕರೆಂಟ್ ಬಿಲ್ ತುಂಬುತ್ತೇವೆ, ಕಟ್ ಮಾಡಬೇಡಿ ಎಂದ್ರು ಕೇಳದ ಸಿಬ್ಬಂದಿಗಳ ನಡುವೆ ಗಲಾಟೆ ನಡೆದಿದೆ. ಗಲಾಟೆಯಲ್ಲಿ ಹೆಸ್ಕಾಂ ಸಿಬ್ಬಂದಿಯಿಂದ ಕೈಯಲ್ಲಿದ್ದ ಪಕ್ಕಡ್ನಿಂದ ತಲೆ, ಕೈಗೆ, ಎದೆ ಭಾಗಕ್ಕೆ ಹಲ್ಲೆ ಆರೋಪ. ಹೆಸ್ಕಾಂ ಎಇಇ ಪ್ರಚೋದನೆ, ಲೈನ್ಮ್ಯಾನ್ಗಳು ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಯರಗಟ್ಟಿ ಪಿಎಸ್ಐ ಕೂಡ ನಮಗೆ ರಕ್ಷಣೆ ನೀಡದೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. Sankalp Shinde, K N N Kannada, Belagavi.